ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.
ಆಗೋದೆಲ್ಲ ಒಳ್ಳೆಯದಕ್ಕೆ ಆಗ್ತಿದೆ, ಆಗ್ತಿರೋದೆಲ್ಲ ಮುಂದೆ ಒಳ್ಳೆಯದಕ್ಕೆ ಕಾಯ್ದಿದೆ. ಮತ್ತು ನಾವು ಕಳ್ಕೊಂಡಿರೋದಾದರೆ ಏನು, ನಾವು ಬರಬೇಕಾದ್ರೆ ಏನು ತೊಗೊಂಡು ಬಂದಿದ್ದೀವಿ, ಹೋಗ್ಬೇಕಾದ್ರೆ ನಾವೇನು ತೊಗೊಂಡು ಹೋಗ್ತಾ ಇದ್ದೀವಿ.
ಒಬ್ಬ ಮನುಷ್ಯನಿಗೆ ಭಗವಂತ ಕೇಳ್ತಾನೆ, ಬರಬೇಕಾದ್ರೆ ಏನು ತಂದಿದ್ಯಾ, ಹೋಗ್ಬೇಕಾದ್ರೆ ಏನು ತೊಗೊಂಡು ಹೋಗ್ತೀಯಾ ಅಂತ.
ಇಲ್ಲ, ನಾವು ಬಂದ ಮೇಲೆ ಭಗವಂತ ನಮಗೆ ಕೊಟ್ಟಿರೋವಂಥದ್ದು ಅದನ್ನು ಬಿಟ್ಟು ಹೋಗೋದಕ್ಕೆ ನಾವೇಂತಕ್ಕೆ ಚಿಂತೆ ಮಾಡಬೇಕು ಅಲ್ವಾ? ಬಂದು ಹೋಗೋ ನಡುವೆ ನಮ್ಮ ಜೀವನದ ಯುದ್ಧದಲ್ಲಿ ಇದೆಲ್ಲವೂ ಸರ್ವೇ ಸಾಮಾನ್ಯ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಹುಟ್ಟು ಸಾವಿನ ಮಧ್ಯದಲ್ಲಿ ಇದೆಲ್ಲ ಒಂದು ಯುದ್ಧ ನಡೆದಾಗೇ ನಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಇದೆಲ್ಲ ನಡೀತಾ ಇರುತ್ತೆ. ನಾವು ಬರಬೇಕಾದ್ರೆ ಏನೇನೂ ಸಹ ತರಲ್ಲ,
ಹೋಗ್ಬೇಕಾದ್ರೆ ಏನನ್ನೂ ಸಹ ತಗೊಂಡೋಗಲ್ಲ.
ಬಂದು ಹೋಗೋ ನಡುವೆ ನಾವು ಏನು ಸಂಪಾದನೆ ಮಾಡಿದ್ದೀವೋ ಒಳ್ಳೆಯದು ಕೆಟ್ಟದ್ದು ಅಷ್ಟನ್ನು ಮಾತ್ರ ನಾವು ತೊಗೊಂಡೋಗ್ತೀವಿ. ಪಾಪ ಕರ್ಮ, ಒಳ್ಳೆಯದು ಕೆಟ್ಟದ್ದು ಇಷ್ಟನ್ನು ಮಾತ್ರ ನಾವು ತೊಗೊಂಡೋಗೋಂಥದ್ದು. ನೀವು ಎಷ್ಟೇ ಕೋಟಿ ಸಂಪಾದನೆ ಮಾಡಿರಿ, ಏನೇ ಒಂದು ನೀವು ಮಾಡಿದ್ರೂ ಸಹ ಹಣ, ಆಸ್ತಿ, ದುಡ್ಡು, ಒಡವೆ, ಕಾರು, ಬಂಗ್ಲೆ ಏನೇ ಒಂದು ಸಂಪಾದನೆ ಮಾಡಿದ್ರು ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕು. ಭಗವಂತ ಹಾಗೆ ಅಂತಲೇ ನಿಶ್ಚಯ ಮಾಡಿನೇ ಕಳಿಸಿರ್ತಾರೆ. ಏಕೆಂತಂದರೆ ನಾವು ಇಲ್ಲಿ ಬದುಕೋದಿಕ್ಕೆ ಅಂತ ನಾವು ಮೇಲಿಂದ ಬರಬೇಕಾದ್ರೆ ಏನು ತೊಗೊಂಡು ಬಂದಿರೋದಿಲ್ಲ. ಹಾಗೆ ಹೋಗ್ಬೇಕಾದ್ರೂ ಅಷ್ಟೇ ನಾವು ಏನನ್ನು ಸಹ ತೊಗೊಂಡೋಗೋದಿಲ್ಲ. ಮೈ ಮೇಲೆ ತುಂಡು ಬಟ್ಟೆನೂ ಸಹ ಬಿಡೋದಿಲ್ಲ. ಕಿವಿನಲ್ಲಿ ಒಂದು ಓಲೆ, ಮೂಗಲ್ಲಿ ಮೂಗ್ಬಟ್ಟು, ಕಾಲಲ್ಲಿ ಒಂದು ಏನೂ ಸಹ ಬಿಡೋದಿಲ್ಲ. ಸೊಂಟದಲ್ಲಿರೋ ಉಡ್ದಾರನ್ನು ಸಹ ಕಿತ್ತೆ ಕಳಿಸೋವಂಥದ್ದು. ಇಂಥ ಸಂಪತ್ತಿಗೆ ನಂದು ನಂದು ಅಂತ ಹೇಳೋದಕ್ಕಿಂತ ನನ್ನದಲ್ಲ, ಭಗವಂತ ನೀನು ಕೊಟ್ಟಿರೋದು ಇದು, ಇದು ನಿನ್ನ ಭಿಕ್ಷೆ. ಏಕೆಂತಂದರೆ ನಾವೇನು ತೊಗೊಂಡು ಬಂದಿಲ್ಲ ಅಂದಮೇಲೆ ನಾವು ಇಲ್ಲಿಗೆ ಬಂದಮೇಲೆ ಭಗವಂತ ನಮಗೆ ಕೊಟ್ಟಿರೋವಂಥದ್ದು ಅದೆಲ್ಲ ನಿಂದೇ ಭಗವಂತ, ನೀನು ಕೊಟ್ಟಿರೋದನ್ನ ನಾನೆಲ್ಲ ಇನ್ನೂ ಸಹ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ಆದರೆ ನಾನು ಮಾಡಿದ್ದಂಥ ದಾನ ಧರ್ಮ ಪಾಪ ಕರ್ಮ ಅಷ್ಟನ್ನು ಮಾತ್ರ ನಾನು ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಒಬ್ಬ ಮನುಷ್ಯ ಜೀವನದಲ್ಲಿ ಇಷ್ಟನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾವ ಮನುಷ್ಯನೂ ಅಷ್ಟೇ ಕುಗ್ಗೋದಿಲ್ಲ, ಮನಸ್ಥಿತಿನ ಕಳ್ಕೊಳ್ಳೋದಿಲ್ಲ, ಯಾರನ್ನು ಯಾರು ದ್ವೇಷ ಮಾಡೋದಿಲ್ಲ, ಯಾರ ಗಂಟನ್ನು ಯಾರು ಕಿತ್ಕೊಂಡು ತಿನ್ನೋ ಹಾಗಿಲ್ಲ. ಈಗ ಒಬ್ಬ ಮನುಷ್ಯ ಹೊರ್ಗಡೆ ಹೋದವನು ಮನೆಗೆ ಬರೋದಿಲ್ಲ. ಅವನು ಎಷ್ಟು ಎಲ್ಲ ಸಂಪಾದನೆ ಮಾಡಿರ್ತಾನೆ ಅಲ್ವಾ? ಒಂದು ಕಷ್ಟಪಟ್ಟಿನೂ ಸಂಪಾದನೆ ಮಾಡಿರ್ತಾನೆ. ಅವನು ಒಂದು ಬೆವರು ಸುರಿಸಿ ಅನ್ನ ನೀರು ಅನ್ನೋದನ್ನು ತ್ಯಜಿಸಿ ಅವನು ಮೂರೊತ್ತು ತಿನ್ನೋದಕ್ಕೆ ಒಪ್ಪತ್ತು ತಿಂದು ಏನೋ ಒಂದು ಸಂಪಾದನೆ ಅನ್ನೋದು ಮಾಡಿರ್ತಾರೆ. ಏಕೆಂತಂದರೆ ಒಳ್ಳೆಯದ ರೀತಿಯಲ್ಲೂ ಸಂಪಾದನೆ ಮಾಡಿರ್ತಾರೆ, ಕೆಟ್ಟ ರೀತಿಯಲ್ಲೂ ಸಹ ಸಂಪಾದನೆ ಮಾಡಿರ್ತಾರೆ. ಒಬ್ರಿಗೆ ಮೋಸ ಮಾಡಿ, ವಂಚನೆ ಮಾಡಿ ಈ ಥರನೂ ಸಂಪಾದನೆ ಮಾಡಿರ್ತಾರೆ. ಕೆಲವರು ಬಡತನದಲ್ಲಿ ಇದ್ರೂ ಸಹ ಆರು ಕಾಸು ಮೂರು ಕಾಸು ಉಳಿಸಿ ಅದನ್ನು ಅಷ್ಟೇ ಸಂಪಾದನೆ ಮಾಡಿರ್ತಾರೆ. ಅದನ್ನೆಲ್ಲ ತೊಗೊಂಡೋಗೋದಿಲ್ಲ. ನಾವು ಹೇಳ್ಬೇಕಾದಷ್ಟು ಇಷ್ಟೇ.
ಭಗವಂತ, ನಾನು ಹೋಗ್ಬೇಕಾದ್ರೆ ಏನನ್ನು ಸಹ ತಗೊಂಡೋಗ್ತಿಲ್ಲ. ನಾನು ಬಂದ ಮೇಲೆ ನೀನು ಕೊಟ್ಟಿರೋಂಥ ಭಿಕ್ಷೆ ಇದು. ಆ ಭಿಕ್ಷೆನ ನಾನಿರೋ ತನಕನೂ ನಾನು ಸ್ವೀಕಾರ ಮಾಡ್ತೀನಿ. ನಾನು ಹೋದ ನಂತರ ಅದನ್ನೆಲ್ಲ ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ನಾವಿಷ್ಟನ್ನ ಜೀವನದಲ್ಲಿ ಅರ್ಥ ಮಾಡ್ಕೊಂಬಿಟ್ರೆ ಯಾರಿಗ್ಯಾರು ಶತ್ರುಗಳು ಅನ್ನೋದು ಇರೋದಿಲ್ಲ, ಯಾರ ಸೊತ್ತು ಯಾರು ಅಷ್ಟೇ ಕಿತ್ಕೊಂಡು ತಿನ್ನೋದಿಲ್ಲ. ಏಕೆಂತಂದರೆ ಹೋಗ್ಬೇಕಾದ್ರೆ ಎಷ್ಟೇ ಕೋಟಿ ಇದ್ರೂ ಸಹ ಆ ಕೋಟಿ ದುಡ್ಡನ್ನು ಅವ್ರ ಮೇಲೆ ಹಾಕಿ ಕಳಿಸೋದಿಲ್ಲ. ಅವ್ರ ಹಣ ಆಸ್ತಿ ಒಂದು ಒಡವೆ ವಸ್ತ್ರನೂ ಸಹ ಅವ್ರ ಮೇಲೆ ಹಾಕಿ ಕಳಿಸೋದಿಲ್ಲ. ಏಕೆಂತಂದರೆ ಒಬ್ಬ ಮನುಷ್ಯ ಸಾಯಬೇಕಾದ್ರೆ ಒಂದು ಸೊಂಟದಲ್ಲಿರೋ ಉಡ್ದಾರನ್ನು ಸಹ ಬಿಡೋದಿಲ್ಲ, ಅದನ್ನೆಲ್ಲ ಕಿತ್ಕೊಂಡು ಕಳಿಸೋವಂಥದ್ದು. ಒಂದು ಒಳ್ಳೆ ಬಟ್ಟೆನೂ ಸಹ ಹಾಕೋದಿಲ್ಲ. ಏಕೆಂತಂದರೆ ಹೇಳ್ತಾರೆ, ಒಳ್ಳೆ ಬಟ್ಟೆ ಏನಕ್ಕೆ ಹಾಕ್ತೀರಾ, ಅವರು ಉಪಯೋಗಿಸ್ತಿದ್ರಲ್ಲ ಹಳೆ ಬಟ್ಟೆ ಇತ್ತಲ್ಲ ಅದನ್ನೆಲ್ಲ ಅವ್ರ ಜೊತೆಯಲ್ಲೇ ಹಾಕ್ಬಿಡಿ ಅಂತ ಹೇಳ್ತಾರೆ. ಒಳ್ಳೆ ಬಟ್ಟೆಗಳು ನೀವು 1 ಲಕ್ಷ ರೂಪಾಯಿ ಕೊಟ್ಟು ಒಂದು ಬಟ್ಟೆ ತೊಗೊಂಡಿರ್ಬೋದು, ಒಂದು 50,000 ಕೊಟ್ಟು ಒಂದು ಸೀರೆ ತೊಗೊಂಡಿರ್ಬೋದು, ಅದನ್ನು ಯಾವತ್ತೂ ಅಷ್ಟೇ ಅವ್ರು ಹಾಕೋದಿಲ್ಲ. ನಿಮಗೆ ಏನು ವೇಸ್ಟ್ ಅನ್ನೋದಿರುತ್ತೆ, ನೀವು ಡೈಲಿ ಹಾಕೋಂಥ ಬಟ್ಟೆಗಳು ಅದನ್ನು ಮಾತ್ರ ಹಾಕಿ ಕಳಿಸೋಂಥದ್ದು. ಇಂಥ ಸಂಪತ್ತಿಗೆ ಏಂತಿಗೆ ನಂದು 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 ಅಂತ ಇಷ್ಟೊಂದೆಲ್ಲ ಹೊಡೆದಾಡಬೇಕು, ಮತ್ತು ಮನುಷ್ಯರಿಗೆ ಕಷ್ಟ ಕೊಡೋದು ಏಂತಕ್ಕೆ ಅಂತ ಅಂತ ಭಗವಂತ ಹೇಳ್ತಾನೆ. ಸತ್ತ ಮೇಲೆ ನೀನು ಏನು ತೊಗೊಂಡೋಗ್ತೀಯಾ, ನೀನೇನು ತೊಗೊಂಡೋಗ್ತೀಯಾ, ನಿನ್ನಿಂದ ಏನು ಹಾಕಿ ಕಳಿಸ್ತಾರೆ ಅನ್ನೋದ ನಿನ್ನ ಕಣ್ಣಾರೆ ನೀನೇ ನೋಡು ಅಂತ ಯಮರಾಜ ಪಕ್ಕದಲ್ಲೇ ನಿಲ್ಲಿಸ್ಕೊಂಡು ಕೇಳ್ತಾನೆ ಅವನಿಗೆ. ನೋಡು, ನೀನು ಸತ್ತಿದೆಯಲ್ಲ, ನಿನ್ನ ದೇಹದ ಮುಂದೆ ನಿಂತ್ಕೊಂಡು ನೀನು ಹೋಗಿದ್ಯಾ ಅಂತ ಅಳ್ತಿದ್ದಾರೆ. ಏಕೆ ಅಂತಂದರೆ ನೀನು ಅಷ್ಟನ್ನು ಸಂಪಾದನೆ ಮಾಡಿದ್ದೀಯಲ್ಲ, ಅದನ್ನೆಲ್ಲ ಬಿಟ್ಟೋದೆಯಲ್ಲ ಅಂತ ಅವ್ರು ಅಳ್ತಿದ್ದಾರೆ. ಆದರೆ ನಿನ್ನ ಜೊತೆಯಲ್ಲಿ ಅವ್ರು ಏನೇನು ಹಾಕಿ ಕಳಿಸ್ತಾರೆ ಅನ್ನೋದನ್ನು ಸಹ ನೀನು ನೋಡು ಅಂತ ಯಮರಾಜ ಪಕ್ಕದಲ್ಲೇ ನಿಂತ್ಕೊಂಡು ಅವ್ರಿಗೆ ತೋರಿಸ್ತಾನೆ. ಆವಾಗ ಒಬ್ಬ ಮನುಷ್ಯ ಸತ್ತ ಮೇಲೆ ಅವನ ಹಿಂದೆ ಏನು ಹಾಕಿ ಕಳಿಸ್ತಾರೆ ಅನ್ನೋದನ್ನು ಅವನೇ ಅವನ ಕಣ್ಣಾರ ನೋಡ್ತಾನೆ. ನಾನು ಬದುಕಿದ್ದಾಗ ನನ್ನನ್ನು ಯಾವ ಥರ ನೋಡ್ಕೋತಿದ್ರೋ, ಯಾವ ರೀತಿ ಮಾತಾಡಿಸ್ತಿದ್ರೋ ಅಂಥವ್ರು ಸಹ ನನ್ನ ಹಿಂದೆ ಮುಂದೆ ಈ ಥರ ಎಲ್ಲ ಮಾತಾಡ್ತಿದ್ದಾರೆ, ನನ್ನ ಮೋಸ್ಕಾರ, ಅವ್ರದ್ದು ತಿಂದಿದ್ದ ಇವ್ರದ್ದು ತಿಂದಿದ್ದ ಅಂತಲೂ ಸಹ ಹೇಳ್ತಿದ್ದಾರೆ. ಮತ್ತು ನನ್ನ ಮನೆಯವರೇ ನಾನು ಸತ್ತಾಗ ನನ್ನ ಮೈ ಮೇಲೆ ಏನನ್ನೂ ಸಹ ಹಾಕ್ತಾ ಇಲ್ವಲ್ಲ, ಇರೋದನ್ನು ಸಹ ಎಲ್ಲ ಕಿತ್ಕೊಂಡು ಹಳೆ ಪಳೆ ಬಟ್ಟೆನೆಲ್ಲ ಹಾಕಿ ಕಳಿಸ್ತಿದ್ದಾರೆ. ನಾನು ಅಷ್ಟು ದುಡ್ಡು ಕೊಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಬಟ್ಟೆನೋ ತೊಗೊಂಡಿದ್ದೆ, ಅದನ್ನು ಒಂದನ್ನು ಸಹ ನನ್ನ ಜೊತೇಲಿ ಹಾಕಿ ಕಳಿಸ್ತಾ ಇಲ್ವಲ್ಲ, ನಾನು ಇಷ್ಟನ್ನು ಸಂಪಾದನೆ ಮಾಡಿದ್ದೀನಿ, ಒಳ್ಳೆಯದು ನನಗೇನು ಆಗ್ತಾ ಇಲ್ವಲ್ಲ ಅಂತ ಅವನಿಗೆ ಯಮರಾಜ ಮನವರಿಕೆ ಮಾಡ್ತಾನೆ. ಬದುಕಿದಾಗ ನಿನ್ನನ್ನು ಯಾವ ರೀತಿ ನೋಡ್ಕೋತಿದ್ರೋ, ನಿನ್ನ ಹತ್ರ ದುಡ್ಡು ಕಾಸಿದ್ದಾಗ ನಿನ್ನ ಹಿಂದೆ ಮುಂದೆ ಯಾವ ರೀತಿ ಬರ್ತಿದ್ರೋ ಆ ಜನ ನೋಡು, ನೀನು ಸತ್ತ ಮೇಲೆ ಅವ್ರು ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ ಸತ್ತ ಮೇಲೆ ಯಮರಾಜ ಪಕ್ಕದಲ್ಲೇ ನಿಲ್ಲಿಸ್ಕೊಂಡು ಅವ್ರಿಗೆ ತೋರಿಸೋವಂಥದ್ದು ಇದನ್ನೆಲ್ಲ. ಆದರೆ ಒಳ್ಳೆಯವನು ಸಾಯಲಿ ಇಲ್ಲ ಬಡವನೇ ಸಾಯಲಿ, ಸತ್ತ ಮೇಲೆ ಯಾರಿಗೂ ಅಷ್ಟೇ ಅವ್ರು ಸಂಪಾದನೆ ಮಾಡಿದ್ದಂಥದ್ದನ್ನು ಅವ್ರ ಹಿಂದೆ ಕಳಿಸೋದಿಲ್ಲ, ಅದನ್ನು ತೊಗೊಂಡೋಗೋದಕ್ಕೆ ಬಿಡೋದು ಇಲ್ಲ. ನೀನು ಹೇಗೆ ಬೆತ್ತಲೆಯಾಗಿ ಬಂದಿದ್ಯೋ ಹೋಗ್ಬೇಕಾದ್ರೂ ಸಹ ನೀನು ಬೆತ್ತಲೆಯಾಗೇ ಹೋಗಬೇಕು. ಏಕೆಂತಂದರೆ ಮೂಗುನಲ್ಲಿರೋ ಮೂಗ್ಬಟ್ಟು ಸಹ ಬಿಡೋದಿಲ್ಲ, ಕಿವಿನಲ್ಲೊಂದು ಓಲೆನೂ ಸಹ ಬಿಡೋದಿಲ್ಲ, ಗಂಡಸರು ಸತ್ತರೆ ಸೊಂಟದಲ್ಲಿರೋ ಉಡ್ದಾರನೂ ಸಹ ಬಿಡೋದಿಲ್ಲ. ಹಾಗಾಗಿನೇ ಬಾಳೆ ಎಲೆ ಮುಚ್ಚಿಬಿಟ್ಟು ಕಳಿಸ್ಕೊಡೋ ಅಂಥದ್ದು ಅಲ್ವಾ? ಇಂಥ ಸಂಪತ್ತಿಗೆ ಏನಕ್ಕೋಸ್ಕರ ನಂದು ನಂದು ಅಂತ ಹೊಡೆದಾಡ್ತೀಯ ನೀನು? ನಂದು ನಂದು ಅಂತ ಹೇಳ್ತೀಯಲ್ಲ, ನೀನು ಬರಬೇಕಾದ್ರೆ ಏನು ತೊಗೊಂಡು ಬಂದಿದ್ಯಾ? ನೀನು ಬಂದ ಮೇಲೆ ನಾನು ಕೊಟ್ಟಿದ್ದದು, ಅದು ದೇವ್ರು ಕೊಟ್ಟಿದ್ದು ಅಂತ ನೀನು ತಿಳ್ಕೊಳ್ದಿರ ನಾನು ಸಂಪಾದನೆ ಮಾಡಿದೆ, ಆ ಮನೆ ನಂದು, ಈ ಕಾರ್ ನಂದು, ಆ ಸೈಟ್ ನಂದು, ಈ ಒಡವೆ ನಂದು, ನಂದು ನಂದು ಅಂತ ಹೇಳ್ತೀಯಲ್ಲ, ಈಗ ನೀನು ಹೋಗ್ತಾ ಇದೀಯಲ್ಲ, ನಿಂದು ಅಂತ ನೀನು ಏನು ತೊಗೊಂಡು ಹೋಗ್ತೀಯ ಅಂತ ಪರಮಾತ್ಮ ಕೇಳ್ತಾನೆ ಅವನ್ನ. ಆವಾಗ ಅವನಿಗೆ ಮನವರಿಕೆ ಆಗುತ್ತೆ, ಸತ್ತ ಮೇಲೆ ನಾನೇನನ್ನು ತಗೊಂಡೋಗೋದಿಲ್ಲ ಅಂತ. ಸತ್ತ ಮೇಲೆ ಮನವರಿಕೆ ಆಗೋದಕ್ಕಿಂತ ಬದುಕಿದಾಗ ಇದನ್ನೆಲ್ಲ ಮನವರಿಕೆ ಮಾಡಿಕೊಂಡು, ಬದುಕಿದಾಗ ನಾನು ಏನು ಸಂಪಾದನೆ ಮಾಡಿದ್ದೀನೋ ಅಷ್ಟನ್ನು ನಾನು ಹೊತ್ಕೊಂಡು ಹೋಗೋದಿಲ್ಲ. ನಾನು ಯಾರಿಗೇನು ದಾನ ಮಾಡ್ತೀನೋ ಅಷ್ಟಂಥವ್ರಿಗೆ ಅನ್ನ ಕೊಡಬೇಕು, ಕಷ್ಟದಲ್ಲಿರೋರಿಗೆ ಒಂದು ಆರು ಕಾಸು ಮೂರು ಕಾಸು ಸಹಾಯ ಮಾಡಿದ್ರೆ ಅದನ್ನು ಅಷ್ಟೇ ಭಗವಂತ ಅಲ್ಲಿ ನಿಶ್ಚಯ ಮಾಡ್ತಾನೆ. ನೀನು ಬದುಕಿದಾಗ ನಿಂದು ಅಂತ ನೀನು ಏನನ್ನು ಆಸೆ ಪಡಲಿಲ್ಲ, ನೀನು ಇದ್ದಿದ್ದಂಥದ್ದನ್ನು ಸಹ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ಯಾ, ನಿನ್ನನ್ನು ನಾನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀನಿ, ನನ್ನ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಭಗವಂತ ಹೇಳ್ತಾನೆ. ಏಕೆಂತಂದರೆ ಒಬ್ಬ ಮನುಷ್ಯ ಸಾಯಬೇಕಾದ್ರೆ ಎರಡು ರೀತಿಯಲ್ಲಿ ಭಗವಂತ ನಿಶ್ಚಯ ಮಾಡ್ತಾನೆ. ಏಕೆ ಅಂತಂದರೆ ಒಳ್ಳೇದನ್ನ ಮಾಡಿರೋರ್ನು ಬೇಗ ಕರ್ಕೋತಾನೆ, ತುಂಬ ಕೆಟ್ಟದ್ದು ಮಾಡ್ತಿರೋರ್ನು ಸಹ ಬೇಗ ಕರ್ಕೋತಾನೆ. ಒಳ್ಳೇದು ಮಾಡ್ತಿರೋರ್ನ ಏಂತಕ್ಕೆ ಬೇಗ ಕರ್ಕೋತಾರೆ ಅಂತಂದರೆ, ನೀನು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ಯಾ, ದಾನ ಧರ್ಮ ಅನ್ನೋದು ಮಾಡ್ತಾಯಿದ್ಯಾ, ಯಾರಿಗೂ ಸಹ ಕೆಟ್ಟದ್ದು ಮಾಡ್ತಾಯಿಲ್ಲ, ನಿನ್ನ ಮನಸ್ಸಿನಲ್ಲಿ ಒಂದು ಕೆಟ್ಟ ಯೋಚನೆ ಅನ್ನೋದು ಇಲ್ಲ, ನೀನು ಬದುಕಿರೋದು ಅಷ್ಟು ಉದ್ದಕ್ಕೂ ನೀನು ಒಳ್ಳೇದನ್ನೇ ಮಾಡ್ತಾಯಿದ್ಯಾ, ನೀನು ಭೂಮಿ ಮೇಲೆ ಇರಬೇಡ, ನನ್ನ ಹತ್ರ ಬಾ, ನನ್ನ ಜೊತೆಗಿರಬೇಕು, ಇಲ್ಲಿ ನನ್ನ ಸೇವೆ ಮಾಡು ಅಂತ ಭಗವಂತ ಅವ್ರ ಪಾದಕ್ಕೆ ಕರ್ಸ್ಕೊಳ್ಳೋ ಅಂಥದ್ದು. ಇನ್ನು ತುಂಬ ಕೆಟ್ಟವರು ಸತ್ತಾಗ ಅವರು ಬೇಗ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಅದೇನಕ್ಕೆ ಅಂತಂದರೆ ನೀನು ಮಾಡಿದ್ದಂಥ ಘನ ಕಾರ್ಯ ಕೆಲಸ ಸಾಕು ಬಾರಪ್ಪ, ನೀನು ಎಷ್ಟು ಜನಕ್ಕೆ ಹೊಟ್ಟೆ ಉರ್ಸಿದ್ಯಾ, ಎಷ್ಟು ಜನಕ್ಕೆ ಮೋಸ ಮಾಡಿದ್ಯಾ, ನೀನು ಇನ್ನೂ ಸ್ವಲ್ಪ ದಿವಸ ಇಲ್ಲೇ ಬಿಟ್ಟರೆ ನೀನು ಇನ್ನೂ ಎಷ್ಟು ಜನಕ್ಕೆ ನೀನು ಅನ್ಯಾಯ ಮಾಡ್ತೀಯೋ, ಎಷ್ಟು ಜನ ನಿನ್ನಿಂದ ಜೀವನ ಕಳ್ಕೊತಾರೋ, ಎಷ್ಟು ಜನ ಬೀದಿಗೆ ಬರ್ತಾರೋ, ನೀನು ಇದ್ದಿದ್ದು ಸಾಕು, ನೀನು ಮಾಡಿದ್ದು ಘನ ಕಾರ್ಯ ಸಾಕು, ಬಾ ನೀನು ನರ್ಕಕ್ಕೆ ಬಾ ಅಂತ ಕರ್ಕೊಂಡೋಗ್ತಾನೆ. ಅವ್ರನ್ನ ಸ್ವರ್ಗಕ್ಕೆ ಕಳಿಸೋದಿಲ್ಲ, ಯಮರಾಜ ನರ್ಕಕ್ಕೆ ಕರ್ಕೊಂಡೋಗಿ ಬಿಡ್ತಾನೆ. ಒಳ್ಳೇದು ಮಾಡಿದಂಥವ್ರನ್ನ ಪರಮಾತ್ಮ ಸ್ವರ್ಗಕ್ಕೆ ಕರ್ಕೋತಾರೆ, ಅವ್ರ ಹತ್ರ ಸೇರಿಸ್ಕೋತಾರೆ. ಕೆಟ್ಟದ್ದು ಮಾಡಿದ್ದಂಥವ್ರನ್ನ ನರ್ಕಕ್ಕೆ ಕರ್ಕೊಂಡೋಗೋವಂಥದ್ದು. ಈ ಬಂದು ಹೋಗೋ ನಡುವೆ ನಾವು ಏನು ಒಂದು ಜೀವನ ಅನ್ನೋದು ಮಾಡ್ತೀವೋ, ಒಳ್ಳೇದು ಮಾಡಿದ್ರೆ ನಾವು ಸ್ವರ್ಗಕ್ಕೆ ದೇವ್ರ ಹತ್ರ ಹೋಗ್ತಾರೆ, ಕೆಟ್ಟದ್ದು ಮಾಡಿದ್ರೆ ನರ್ಕಕ್ಕೆ ಯಮರಾಜ ಕರ್ಕೊಂಡೋಗಿ ಅಲ್ಲಿಗೆ ಬಿಡ್ತಾರೆ. ನಾವಿಷ್ಟನ್ನು ಅರ್ಥ ಮಾಡ್ಕೋಬೇಕು. ನಮಗೆ ಯೋಚನೆ ಮಾಡೋದಕ್ಕೆ ಬುದ್ಧಿ ಕೊಟ್ಟಿದ್ದಾರಲ್ಲ, ಒಂದು ಮನ್ಸು ಕೊಟ್ಟಿದ್ದಾರಲ್ಲ ದೇವರು, ಒಳ್ಳೇದನ್ನು ಮಾಡಿದ್ರೆ ನಿನ್ಗೆ ಒಳ್ಳೇದಾಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ ಅನ್ನೋ ಒಂದು ಬುದ್ಧಿ ಕೊಟ್ಟಿದ್ದಾರಲ್ಲ.
ಆ ಬುದ್ಧಿನ ಉಪಯೋಗಿಸ್ಕೊಳ್ದಿರ ಬರೀ ಮೋಸ ವಂಚನೆನೇ ಮಾಡ್ತಿದ್ರೆ ಅಂಥವ್ರಿಗೆ ಪಾಪ ಕರ್ಮ ಅನ್ನೋದು ಸಹ ಕಾಡದೆ ಬಿಡೋದಿಲ್ಲ. ಈಗ ಎಲ್ಲನೂ ನೀನು ಸಂಪಾದನೆ ಮಾಡಿದ್ದೀನಿ, ನಂದು ನಂದು ಅಂತ ಹೇಳ್ತೀಯಲ್ಲ, ನೀನು ಏನು ಸಂಪಾದನೆ ಮಾಡಿದ್ಯಾ? ನಾನು ಕೊಟ್ಟೆ, ನೀನು ಅನುಭವ್ಸಿದ್ಯಾ ನೀನು. ಈಗ ನಂದು ಅಂತ ನೀನು ಏನು ತೊಗೊಂಡು ಬಂದಿದ್ಯಾ? ಏನೇನೂ ಇಲ್ಲ ನೋಡು, ನಿನ್ನ ಹಿಂದೆ ಏನೂ ಇಲ್ಲ. ನಾಲ್ಕು ಹಳೆ ಬಟ್ಟೆ ಹಾಕಿ ಕಳಿಸಿದ್ದಾರೆ, ನೀನು ಮಲಗಿದ್ದಂಥ ಹಾಸಿಗೆ ದಿಂಬನ್ನ ನಿನ್ನ ಹಿಂದೆ ಹಾಕಿ ಕಳಿಸಿದ್ದಾರೆ ಅಷ್ಟೇ. ನೀನು ಸಂಪಾದನೆ ಮಾಡಿದಂಥ ಆಸ್ತಿ ಹಣನ ನಿನ್ನ ಮೇಲೆ ಹಾಕಿದ್ದಾರಾ? ಹಾಕಿಲ್ಲ. ಏಕೆಂತಂದರೆ ಮನುಷ್ಯ ಹುಟ್ಟುವಾಗ ಹೇಗೆ ಬೆತ್ತಲೆಯಾಗಿ ಬಂದಿರ್ತಾನೋ ಹೋಗ್ಬೇಕಾದ್ರೆ ಅದೇ ರೀತಿ ಬೆತ್ತಲೆಯಾಗಿ ಹೋಗಬೇಕು. ನಿನ್ನಲ್ಲಿ ಅದನ್ನೆಲ್ಲ ಕಳಿಸ್ತು ಅಂತಂದರೆ ನಿನ್ನನ್ನು ಸ್ವರ್ಗಕ್ಕಾಗಲಿ ನರ್ಕಕ್ಕಾಗಲಿ ಸೇರಿಸೋದಿಲ್ಲ. ನೀನು ಅಂತ್ರ ಪಿಚಾಚಿ ಥರ ನೀನು ಅಲಿತಾ ಇರಬೇಕಾಗುತ್ತೆ ಅಂತಲೇ ಭಗವಂತ ಹುಟ್ಟಬೇಕಾದ್ರೆ ಹೇಗೆ ಬಂದಿದೆಯೋ ಸಾಯಬೇಕಾದ್ರೂ ನೀನು ಹಾಗೆ ಬರಬೇಕು ಅಂತಲೇ ಬ್ರಹ್ಮ ಹಣೆಯಲ್ಲಿ ಬರೆದು ಕಳಿಸ್ಬಿಟ್ಟಿರ್ತಾರೆ. ಇಷ್ಟನ್ನು ನಾವು ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಕೆಲವರು ಅರ್ಥ ಮಾಡ್ಕೊಳ್ದಿರ ಮೋಸ ವಂಚನೆ ತುಂಬ ಅಂದರೆ ತುಂಬಾ ಕ್ರೂರವಾಗಿ ನಡ್ಕೋತಿರ್ತಾರೆ. ಏಕೆ ಅಂತಂದರೆ ಒಬ್ರಿಗೆ ಮೋಸ ಮಾಡೋದು, ಒಬ್ರು ಕಣ್ಣಲ್ಲಿ ನೀರು ಹಾಕ್ಸೋದು ಅಂತಂದರೆ ಅವ್ರಿಗೆ ಅದು ಎಷ್ಟು ಖುಷಿಯಾಗುತ್ತೋ, ಎಷ್ಟು ನೋವು ಪಡ್ತಾರೋ. ಪ್ರಪಂಚದಲ್ಲಿ ನಾವು ಇದನ್ನೆಲ್ಲ ನೋಡ್ತಾ ಇರ್ತೀವಲ್ವ, ದೇವರು ಪೂಜೆ ಮಾಡೋರ್ನೇ ನಿಂದಿಸೋಂಥದ್ದು. ಅವರು ಜೀವನದಲ್ಲಿ ಸ್ವಲ್ಪ ಚೆನ್ನಾಗಿರ್ತಾರೆ, ದುಡ್ಡು ಕಾಸು ಹಣ ಆಸ್ತಿಲಿ ಚೆನ್ನಾಗಿರ್ತಾರೆ. ಆದರೆ ಬೇರೆಯವರು ಕಷ್ಟಪಡೋರು ದೇವ್ರನ್ನ ಪೂಜೆ ಮಾಡೋದ್ರೆ, ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ನಿಂದಿಸೋ ಅಂತ ಮಾತಾಡ್ತಾರೆ. ನೀನು ಇಷ್ಟು ದೇವರು ದೇವರು ಅಂತ ದೇವ್ರ ಪೂಜೆ ಮಾಡ್ತೀಯಾ, ಇಷ್ಟು ವ್ರತ ಮಾಡ್ತೀಯಲ್ಲ, ನಿನಗೇನು ಒಳ್ಳೇದು ಮಾಡಿದ್ದಾನೆ ದೇವರು? ನಾನು ಏನನ್ನೂ ಸಹ ಮಾಡ್ತಿಲ್ಲ, ಆದರೂ ನನಗೆ ನೋಡು ದೇವ್ರು ನನಗೆ ಎಷ್ಟೆಲ್ಲ ಕೊಟ್ಟಿದ್ದಾನೆ. ನಿನಗೆ ಆರೋಗ್ಯ ಸಮಸ್ಯೆ ಇದೆ, ಇತ್ತಾಗೆ ಹಣಕಾಸಿನ ಸಮಸ್ಯೆ ಇದೆ, ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ನಾನು ಏನನ್ನೂ ಸಹ ಮಾಡಿಲ್ಲ, ನಾನು ಯಾವತ್ತೂ ದೇವಸ್ಥಾನಕ್ಕೆ ಹೋಗಿಲ್ಲ, ದೇವ್ರ ಕೈನೂ ಸಹ ಮುಗಿಯೋದಿಲ್ಲ, ದೇವರು ನನಗೆ ಒಳ್ಳೇದು ಮಾಡಿಲ್ವಾ ಅಂತ ಇರೋನು ಇಲ್ಲದೇ ಇರೋನಿಗೆ ಮಾತಾಡೋವಂಥ ಮಾತು. ಏಕೆಂತಂದರೆ ಅವನು ಸುಮ್ಮನೆ ಆ ಥರ ಮಾತಾಡೋದಿಲ್ಲ, ಅವನು ಪಾಪ ಕರ್ಮನ ಅವನು ಮೂಟೆ ಕಟ್ಟುತ್ತಾ ಇರ್ತಾನೆ, ಅವನು ಲೆಕ್ಕಾಚಾರ ಹಾಕ್ತಿರ್ತಾನೆ ಭಗವಂತ. ನೀನು ಎಷ್ಟು ಮಾತಾಡ್ತೀಯ ಮಾತಾಡು, ನೀನು ಮಾತಾಡೋ ಮಾತೆಲ್ಲ ನಿನ್ನು ಪಟ್ಟಿ ಮಾಡ್ತಾಯಿದ್ದೀನಿ ಇಲ್ಲಿ ನಾನು ಕುತ್ಕೊಂಡು, ನೀನು ಅದನ್ನೆಲ್ಲ ಮೂಟೆ ಕಟ್ಕೊಂಡು ನೀನು ತೊಗೊಂಡು ಬರಲೇಬೇಕು ಇಲ್ಲಿ. ನೀನು ತೊಗೊಂಡು ಬಂದಿದ್ದಂಥ ಮೂಟೆನ ನೀನು ಇಲ್ಲಿ ಅನುಭವಿಸ್ಬೇಕು. ನೀನು ನಾನು ಸತ್ತ ಮೇಲೆ ನನಗೇನು ಗೊತ್ತಾಗೋದಿಲ್ಲ, ಅಲ್ಲಿ ಏನೇ ನಡೆದ್ರು ಅಂತ ನೀನು ತಿಳ್ಕೊಬೋದು. ಭೂಮಿನಲ್ಲಿ ಯಾವ ಥರ ಒಂದು ನರ್ಕ ನೀನು ಅನುಭವಿಸ್ತಾ ಇರೋದಿಲ್ಲ, ಆದರೆ ಇಲ್ಲಿಗೆ ಬಂದಮೇಲೆ ನೀನು ಘೋರವಾದ ನರ್ಕ ಅನುಭವಿಸ್ಬೇಕು. ನಿನಗೆ ಗೊತ್ತಾಗುತ್ತೆ ಅವಾಗ, ಅಪ್ಪ ನಾನು ಮನುಷ್ಯನ ಜನ್ಮ ಆಗಿದ್ದಾಗಲೇ ಪರವಾಗಿರ್ಲಿಲ್ಲಪ್ಪ, ಯಾರೂ ನನಗೆ ತೊಂದರೆ ಕೊಡ್ತಿರ್ಲಿಲ್ಲ, ಆದರೆ ಇಲ್ಲಿ ನರ್ಕಕ್ಕೆ ಕರ್ಕೊಂಬಂದು ಹಾಕ್ಬಿಟ್ಟು ದಿನ ಒಂದೊಂದು ಥರ ನಂಗೆ ನರ್ಕ ಕೊಡ್ತಿದ್ದಾರೆ. ಕಾದು ಎಣ್ಣೆ ಬಾಣಲಿನಲ್ಲಿ ಬೋಂಡ ಥರ ಕರೀತಿರ್ತಾರೆ ಅವ್ರನ್ನ. ಅಲ್ಲಿ ನೋಡಬೇಕು, ಸ್ವರ್ಗದಲ್ಲಿ ಯಾವ ಥರ ಪುಣ್ಯ ಮಾಡಿರೋರು ಇರ್ತಾರೆ, ನರ್ಕದಲ್ಲಿ ಪಾಪ ಮಾಡಿರೋರನ್ನ ಯಾವ ರೀತಿ ಯಮರಾಜ ಕಾಟ ಕೊಡ್ತಿರ್ತಾರೆ ಅನ್ನೋದನ್ನು ಇಷ್ಟು ಅರ್ಥ ಮಾಡ್ಕೋಬೇಕು. ನೋಡಿ, ಇದು ಸತ್ಯ, ಇದು ಸೂಚನೆ ಆಯ್ತಲ್ವ, ಇದು 100ಕ್ಕೆ 100ರಷ್ಟು ಸತ್ಯ. ಇದು ಭಗವಂತ ಇದನ್ನೆಲ್ಲ ನಿಶ್ಚಯ ಮಾಡಿನೇ ಕಳಿಸಿರ್ತಾನೆ. ಆದರೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ದಿರ ಮನುಷ್ಯ ದರ್ಪ ದೌಲತ್ತಿಂದ, ಮೋಸ ವಂಚನೆಯಿಂದನೇ ಮಾತಾಡ್ತಿರ್ತಾನೆ. ಒಬ್ರು ಕಣ್ಣಲ್ಲಿ ನೀರು ಹಾಕ್ಸೋದು, ಒಬ್ರು ಹೊಟ್ಟೆ ಉರ್ಸೋದು, ಒಬ್ರದ್ದು ಗಂಟು ಒಬ್ಬರು ತಿನ್ನೋದು ಅಂತಂದರೆ ಅವ್ರಿಗದು ಎಷ್ಟೊಂದು ಖುಷಿಯಾಗುತ್ತೋ. ಆ ಬಡವ ಏನೇನೆಲ್ಲ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟು ಸಂಪಾದನೆ ಮಾಡಿ ಅವನು ಮುಂದೆ ಅನ್ನೋದು ಬಂದಿರ್ತಾನೆ. ಅವನ ಏಳಿಗೆ ಸಹಿಸ್ಕೊಳ್ದಿರೋರು ಈ ಥರ ಎಲ್ಲ ಒಂದು ಅವ್ರ ಕಾಲು ಎಳೆಯೋದು, ಅವ್ರು ಬದುಕೋದಿಕ್ಕೆ ಬಿಡೋದಿಲ್ಲ, ಅವ್ರ ಕೆಲಸ ಮಾಡೋ ಜಾಗದಲ್ಲಿ ತೊಂದರೆ ಕೊಡೋದು, ಅವ್ರ ಮನೆಗಳ ಹತ್ರ ತೊಂದರೆ ಕೊಡೋದು, ಅವ್ರ ಮಕ್ಕಳು ಮರಿನ ಕೆಟ್ಟ ದಾರಿಗೆ ಕರ್ಕೊಂಡು ಹೋಗುವಂಥದ್ದು. ಈಗ ಒಬ್ಬ ತಂದೆ ತಾಯಿಗೆ ಮಕ್ಕಳಿರ್ತಾರೆ ಅಂತಂದರೆ ಆ ಮಕ್ಕಳಿಗೆ ಇಲ್ಲದೆ ಇರೋದೆಲ್ಲ ಏನೇನೋ ಹೇಳೋದು, ಕೆಟ್ಟ ಕೆಟ್ಟದಾಗಿ ಹೇಳೋದು, ಅವ್ರನ್ನ ಕೆಟ್ಟ ದಾರಿಗೆ ತೊಗೊಂಡೋಗೋದು, ಇಲ್ಲ ಗಂಡ ಹೆಂಡ್ತಿ ಮಧ್ಯೆ ಹುಳಿ ಹಿಂಡೋದು, ಈ ಥರ ಎಲ್ಲ ಒಂದು ಕೆಲಸ ಅನ್ನೋದು ಮಾಡ್ತಿರ್ತಾರೆ. ಆ ಥರ ಎಲ್ಲ ಮಾಡೋದ್ರಿಂದ ನಿಮ್ಮ ಪಾಪದ ಮೂಟೆನ ನೀವೇ ಕಟ್ಕೊಂಡು ಹೋಗ್ತಾ ಇರ್ತೀರ. ನೀವು ಒಳ್ಳೇದಂತೂ ಏನೂ ಸಂಪಾದನೆ ಮಾಡೋದಿಲ್ಲ. ಅದಕ್ಕೆ ನಾವು ಹೇಳ್ತೀವಲ್ಲ, ಏನಕ್ಕಪ್ಪ ಇಷ್ಟು ಬೇಗ ಹೊರಟೋದ್ರು, ಒಳ್ಳೆಯವನು ಏನಕ್ಕೆ ಇಷ್ಟು ಬೇಗ ಹೋದ, ಕೆಟ್ಟವನು ಏನಕ್ಕೆ ಇಷ್ಟು ಬೇಗ ಹೋದ ಅಂತ ಹೇಳ್ತೀವಲ್ವ. ಭಗವಂತ ಎರಡು ರೀತಿಯಲ್ಲಿ ನಿಶ್ಚಯ ಮಾಡಿರ್ತಾರೆ. ಸತ್ತ ಮೇಲೆ ಒಳ್ಳೆಯವರು ಸಹ ಬೇಗ ಹೋಗ್ತಾರೆ, ಕೆಟ್ಟವರು ಹೋಗ್ತಾರೆ. ಕೆಟ್ಟವ್ರು ಬೇಗ ಹೋಗ್ತಾರೆ ಅಂತಂದರೆ ಅವನು ಜಾಸ್ತಿ ದಿನ ಭೂಮಿ ಮೇಲೆ ಬಿಟ್ಟರೆ ಅವನಿನ್ನೂ ಅಷ್ಟು ಜನನ ಹಾಳು ಮಾಡ್ತಾನೆ, ಅವ್ರ ಸಂಸಾರನ ಹಾಳು ಮಾಡ್ತಾನೆ, ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ತಾನೆ ಅಂತ ಅವ್ರನ್ನ ಬೇಗ ಕರ್ಕೊಂಡು ಹೋಗ್ತಾರೆ. ಇನ್ನು ಒಳ್ಳೆಯವರು ಬೇಗ ಸತ್ರು ಅಂದರೆ ಅವ್ರು ಮಾಡಿದಂಥ ಪುಣ್ಯ ಫಲನ ಅವರು ಎತ್ಕೊಂಡು ದೇವರು ಅವ್ರ ಹತ್ರಕ್ಕೆ ಕರ್ಕೊಂಡು ಹೋಗ್ತಾನೆ. ಬಾ ನೀನು ನನ್ನ ಹತ್ರ ಬಾ, ನನ್ನ ಸೇವೆ ಮಾಡು, ನೀನು ನನ್ನ ಜೊತೆಯಲ್ಲಿ ನೀನಿರಬೇಕು ಅಂತ ಈ ಥರ ಒಂದು ಅವ್ರನ್ನ ಅವ್ರ ಜೊತೇಲಿ ಇಟ್ಕೋತಾನೆ. ನಾವು ಹೇಳ್ತೀವಿ, ಅಪ್ಪ ಒಳ್ಳೆಯವನಪ್ಪ ಇವನು, ಏನಕ್ಕಪ್ಪ ಇಷ್ಟು ಬೇಗ ಕರ್ಕೊಂಡೆ ನೀನು, ನಾಲ್ಕು ಜನಕ್ಕೆ ಸಹಾಯ ಮಾಡ್ತಿದ್ದಂಥ ಮನುಷ್ಯ ಅವನು, ಯಾರಿಗೂ ಕೆಟ್ಟದ್ದು ಮಾಡ್ತಿರ್ಲಿಲ್ಲ ಅಂತ ನಾವು ಹೇಳ್ತೀವಲ್ಲ, ಅಂಥವ್ರು ಭಗವಂತನಿಗೆ ಇಷ್ಟ ಆಗಿರ್ತಾರೆ. ಭಗವಂತ ಅವ್ರ ಪಾದದ ಹತ್ರಕ್ಕೆ ಕರ್ಕೊಂಡು ಅವ್ರ ಜೊತೆಯಲ್ಲಿ ಇರೋ ಥರ ಅನುಗ್ರಹ ಮಾಡೋದಕ್ಕೆ ಅಂತ ಅವ್ರನ್ನ ಕರ್ಸ್ಕೊಂಡಿರ್ತಾರೆ. ನಾವು ಬದುಕಿರೋರು ನಾವು ಇಷ್ಟನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಒಳ್ಳೆಯವ್ರು ಏಂತಕ್ಕೆ ಬೇಗ ಸಾಯ್ತಿದ್ದಾರೆ, ಕೆಟ್ಟವರು ಸಹ ಏಂತಕ್ಕೆ ಬೇಗ ಸಾಯ್ತಿದ್ದಾರೆ ಅನ್ನೋದನ್ನು ಈ ಸತ್ಯನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾರಿಗೂ ಅಷ್ಟೇ ನೋವು ಅನ್ನೋದು ಕೊಡೋದಿಲ್ಲ, ಮತ್ತು ಅನ್ಯಾಯ ದಾರಿಗೆ ಹೋಗೋದಿಲ್ಲ, ಧರ್ಮನೇ ಪಾಲಿಸೋವಂಥದ್ದು. ಇವಾಗಿನ ಕಾಲದಲ್ಲಂತೂ ಸತ್ಯ ಧರ್ಮ ಅನ್ನೋದೇ ಮಣ್ಣಲ್ಲಿ ಮುಚ್ಚೋಗಿದೆ, ಪಾಪ ಕರ್ಮನೇ ಭೂಮಿ ಮೇಲೆ ನಡೀತಿರೋವಂಥದ್ದು. ಏಕೆಂತಂದರೆ ನಾವು ಭೂಮಿ ಮೇಲೆ ಜೀವಿಸ್ತಾ ಇದ್ದೀವಲ್ವ, ಇದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಯಾಕಪ್ಪ ನಾನು ಇಷ್ಟೊತ್ತಿ ಮಾತುಗಳನ್ನ ಹೇಳ್ದೆ ಅಂದರೆ, ಸುಮಾರು ಜನ ತುಂಬಾ ನೋವಲ್ಲಿದ್ದಾರೆ, ನನಗೆ ತುಂಬಾ ಕಷ್ಟ ಕೊಡ್ತಿದ್ದಾರೆ, ತುಂಬಾ ಕಾಟ ಕೊಡ್ತಿದ್ದಾರೆ, ನನ್ನ ಪಾಡಿಗೆ ನನ್ನ ಇರೋದಕ್ಕೂ ಬಿಡ್ತಾ ಇಲ್ಲ, ನನಗೆ ಹೆಜ್ಜೆಜ್ಜೆಗೂ ನೋವು ಕೊಡ್ತಿದ್ದಾರೆ, ನಾನು ದೇವ್ರ ಪೂಜೆ ಮಾಡಿದ್ರು ನಿಂದಿಸ್ತಿದ್ದಾರೆ ಅಂತ ಸುಮಾರು ಜನ ಹೇಳ್ತಿರ್ತಾರೆ. ಆ ಥರ ಹೇಳ್ಬೇಕಾದ್ರೆ ನಾವು ಕೇಳಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ದೇವರೇ, ಸತ್ಯ ಧರ್ಮ ಅನ್ನೋದು ಭೂಮಿ ಮೇಲೆ ಇದೆಯಾ, ಬರೀ ಪಾಪ ಕರ್ಮನೇ ಭೂಮಿ ಮೇಲೆ ತುಂಬೋಗಿದೆಯಲ್ಲ, ಭಗವಂತ ನೀನಿದ್ದೀಯಾ ಅಂತ ನೋವು ಪಡೋ ಮನುಷ್ಯ ದೇವ್ರ ಮುಂದೆ ಕುತ್ಕೊಂಡು ಕೇಳೋವಂಥದ್ದು. ಸತ್ಯ ಧರ್ಮಕ್ಕೆ ಕಾಲ ಯಾವತ್ತೂ ಇದೆ, ಸತ್ಯ ಧರ್ಮನೇ ಗೆಲ್ಲುತ್ತೆ, ಅನ್ಯಾಯ ಯಾವತ್ತೂ ಮಣ್ಣಲ್ಲಿ ಮಣ್ಣಾಗೋಗುತ್ತೆ. ಇಷ್ಟು ಸತ್ಯನ ನಾವು ಅರ್ಥ ಮಾಡ್ಕೋಬೇಕು. ಯಾರು ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಸತ್ಯ ಧರ್ಮ ಪಾಲಿಸೋರ್ಗೆ ಯಾವತ್ತಿದ್ರೂ ಜಯ ಅನ್ನೋದು ಇದ್ದೇ ಇರುತ್ತೆ. ರಾಯರು ಇದನ್ನೆಲ್ಲ ನೋಡ್ತಿರ್ತಾರೆ. ಒಳ್ಳೇದು ಮಾಡೋರ್ನು ನೋಡ್ತಾರೆ, ಕೆಟ್ಟದ್ದು ಮಾಡೋರ್ನು ನೋಡ್ತಾರೆ. ನ್ಯಾಯ ಧರ್ಮ ಎಲ್ಲಿರುತ್ತೋ ಅಲ್ಲಿ ಭಗವಂತ ಇರ್ತಾರೆ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಏಕೆಂತಂದರೆ ಭೂಮಿ ಮೇಲೆ ನಡೀತಾ ಇರೋದು ಇದೆ ಅಲ್ವಾ? ಇದ್ದದ್ದನ್ನು ಇದ್ದಾಗೆ ಹೇಳೋಂಥ ಸ್ವಭಾವ ನಂದು. ಯಾರು ಬೇಜಾರು ಮಾಡ್ಕೋಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ.